ಧರ್ಮ ರಕ್ಷಿತೆ ರಕ್ಷಿತ, ಯಾವನು ಧರ್ಮ ನಂಬಿರ್ತಾರೆ ಧರ್ಮ ರಕ್ಷಣೆ ಮಾಡೋಕ್ಕಾಗಿ ಅವರವರ ಭಕ್ತಿಗೆ ಅವರವರ ಭಾವಕ್ಕೆ ಅವರವರ ತೆರನಾಗಿ ಕಾಣುತ್ತಾನೆ ಸದ್ಗುರು ಶಿವಗಿಂತ. ಈ ವಿಭೂತಿ ಪುರುಷರು ಜಗತ್ತಿನ ತುಂಬ ಸಮಾಜ ಸೇವೆ ಇರೋದು, ಈಶೆ ಸೇವೆ ಇರೋದು, ಧರ್ಮ ರಕ್ಷಣೆ ಮಾಡೋದು ಯಾರಿದ್ದಾರೆ ಅವ್ರು ಎಂಥ ಅಂತಃಕರಣದಲ್ಲಿ ಎಲ್ಲ ಜೀವರಾಶಿಯೊಳಗುವೆ ಆ ಪರಬ್ರಹ್ಮ ವಸ್ತು, ಅದಕ್ಕೆ ರೂಪ ಇಲ್ಲ, ರೇಖೆ ಇಲ್ಲ. ಅವನು ನಿರಾಕರಣ ಹೌದು, ಸಾಕಾರಣ ಹೌದು. ನಿರಾಕಾರದಿಂದ ವಸ್ತು ಸಾಕಾರ ರೂಪದಾಗ ಇವತ್ತೇನು ಧರ್ಮ ಪುರುಷರು ಇದು ಧರ್ಮ ಜಾಗೃತಿ ಮಾಡ್ತಕ್ಕದ್ದು ಏನು ನಮ್ಮ ತಿಂತಿನಿ ಮೌನೇಶ್ವರದು, ಅದೇ ಪುನರ್ ಅವತಾರನ ಅಜಾತ್ ನಾಗಲಿಂಗಜ್ಜ ಚಿದಾನಂದ ಅವಧೂತನ, ಇದೆಲ್ಲ ಒಬ್ಬನೇ ವಸ್ತು. ದೇವ್ರು ಹೆಂಗಪ್ಪ ಸೂರ್ಯ ಒಬ್ಬನೇ. ಈ ಹಲವಾರು ಬಿಂದಿಗೆ ಒಳಗೆ ಕೊಡದಾಗ ನೀರು ತುಂಬಿಟ್ಟಾಗ ಅವನ ಸೂರ್ಯನ ಕಿರಣ ಬೀಳ್ತಲ್ಲ, ಆ ರೀತಿಯಾಗಿ ಪರಮಾತ್ಮ ಎಲ್ಲರಿಗೂ ಸಮತ್ವ ಭಾವನ ತೋರ್ತಾನೆ. ಆದ್ರೆ ನಮ್ಮ ನಾವು ಬಳಕೆ ಮಾಡ್ಕೊಂಡು ನಮ್ಮ ಕೈಲಿ ಐತೆ. ಅವನು ಪರಮಾತ್ಮ ಈಗ ಸೂರ್ಯದೇವ್ ಬೆಳಕು ಕೊಟ್ಟಾನೆ, ನಾವು ನಮ್ಮನೆ ಕಿಟಿಕಿ ಬಾಗಿಲು ತೆಗೆದಾಗ ಅವನ ಬೆಳಕು ಒಳಗೆ ಬರುತ್ತೆ. ಅದೇ ರೀತಿಯಾಗಿ ನಾವು ಭಗವಂತನ ಕಾಣಬೇಕು. ಭಗವಂತ ಯಥಾರ್ಥವಾಗಿ ಎಂದೆಂದು ಇದ್ದಾನೆ ಅವನೇ. ಈಗೇನಂತಾರೆ, ಅಯ್ಯೋ ನಾವು ರಾಮಾಯಣದಾಗ ಇರ್ಬೇಕಾಯ್ತು, ಆಗ ಒಳ್ಳೆ ಸುಭಿಕ್ಷಿತ ಕಾಲ, ಈ ಕಲಿಗಾಲ ಕೆಟ್ಟೋತು. ಆ ಕೆಟ್ಟಿಲ್ಲ, ಈ ಕೆಟ್ಟಿಲ್ಲ, ಅವಾಗಿದ್ದನು ನೀನೇ, ಈಗಿದ್ದನು ನೀನೇ, ಮುಂದಿರೋನು ನೀನೇ. ನಿನ್ನಿನ್ನ ಭಾವ ತಕ್ಕನಾಗ ಅಲ್ಲೆಲ್ಲಿ ಪರಮಾತ್ಮ ಕಾಣ್ತಾನೆ.